ನಮಸ್ತೆ, welcome to newssense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅನ್ನೋದು siddaramaiah ನಿಗೆ, siddaramaiah ನ ಸರ್ಕಾರದ ಸಚಿವರಿಗೆ, ಈ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋ ಅಧಿಕಾರಿಗಳಿಗೆ ಅಂತಾನೆ ಸೃಷ್ಟಿಯಾಗಿರೋ ಗಾದೆ ಅನ್ಸುತ್ತೆ. ಮತ್ತೇನು ಹೇಳಬೇಕು, ಅಭಿವೃದ್ಧಿ ಕೆಲಸ ಒಂದು ಬಿಟ್ಟು ಇನ್ನೆಲ್ಲ ಕಿತಬಿಗಳನ್ನು ಚಾಚು ತಪ್ಪದೆ ಮಾಡ್ತಾ ಇದೆ ಈ congress ಸರ್ಕಾರ. ನನ್ನ ಮನಸ್ಸಲ್ಲಿ ಸೀರಿಯಸ್ ಆಗಿ ಒಂದು ಪ್ರಶ್ನೆ ಮೂಡ್ತಾ ಇದೆ, ಕರ್ನಾಟಕದ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಮಾಡೋದಕ್ಕೆ ಕೆಲಸ ಇಲ್ವಾ ಅಂತ. ಮೊನ್ನೆ I A S ಅಧಿಕಾರಿ manivannan ಟೆಲಿಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಆರ್ಡರ್ ಪಾಸ್ ಮಾಡ್ತಾರೆ. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಘೋಷವಾಕ್ಯ ಬೇಡ, ಅದರ ಬದಲು ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲಾಯಿಸಿ. ಆ ಪ್ರಕಾರವಾಗಿ ಕೆಲವು ಶಾಲೆಗಳು ಬೋರ್ಡ್ ಬದಲು ಕೂಡ ಮಾಡಿದ್ವು. ಅಷ್ಟರಲ್ಲಿ manivannan ವಾಟ್ಸಪ್ ಸಂದೇಶ, ವಾಯ್ಸ್ ಮೆಸೇಜ್, ಚಾಟ್ಗಳು ಎಲ್ಲ ಬಹಿರಂಗ ಆಯಿತು. ಭಾರಿ ವಿರೋಧ ವ್ಯಕ್ತವಾಯಿತು. ಮೀಡಿಯಾಗಳು ಸರ್ಕಾರವನ್ನ ಮತ್ತು ಅಧಿಕಾರಿಗಳನ್ನ ಜಾಡಿಸಿದ್ವು. ಸರ್ಕಾರ ಯೂಟರ್ನ್ ಹೊಡೀತು. ಈಗ ಇದೇ ಥರದ ಒಂದು ಕಾಂಟ್ರವರ್ಸಿ ಮಾಡಿಕೊಂಡು ಸರ್ಕಾರ ಮತ್ತೆ ಮುಜುಗರಕ್ಕೆ ಒಳಗಾಗಿದೆ. ಮುಜುಗರ ಏನ್ ಬಿಡಿ, ಮಾನ ಮರ್ಯಾದೆ ಅಂತ ಇದ್ರೆ ತಾನೇ ಮುಜುಗರ ಆಗೋದು. ಸರ್ಕಾರಕ್ಕೆ ಇದು ತುಂಬ ಕಾಮನ್ ಆಗೋಗಿದೆ. ಈಗ ಹೊಸ ವಿವಾದ ಏನಂದ್ರೆ, ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಹಾಡೋದು ಕಡ್ಡಾಯ ಇಲ್ಲ ಅನ್ನೋ ಆದೇಶ. ಸರ್ಕಾರದ ಅಧೀನ ಕಾರ್ಯದರ್ಶಿ ಗೀತಾಬಾಯಿ ಅನ್ನೋ ಅಧಿಕಾರಿ ಒಂದು ಸುತ್ತೋಲೆ ಕಳಿಸ್ತಾರೆ. ವೇಟ್, ಅದನ್ನ ಯಥಾವತ್ ಓದಿ ಹೇಳ್ತೀನಿ. ರಾಷ್ಟ್ರಕವಿ, ಜ್ಞಾನಪೀಠ ಪುರಸ್ಕೃತ ಡಾಕ್ಟರ್ kuvempu ರವರ ಜಯ ಭಾರತ ಜನನೀಯ ತನುಜಾತೆ ಕವನವನ್ನ ನಾಡಗೀತೆಯಾಗಿ ಘೋಷಿಸುವ ಕುರಿತು ಹೊರಡಿಸಲಾದ ಸರ್ಕಾರದ ಆದೇಶ ಹಾಗೂ ಅದಕ್ಕೆ ಫೆಬ್ರವರಿ ಒಂದರಂದು ಮಾಡಲಾದ ತಿದ್ದುಪಡಿ ಪ್ರಕಾರ ಎಲ್ಲ ಶಾಲೆಗಳಲ್ಲಿ ನಾಡಗೀತೆಯನ್ನ ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಗೂ ಸರ್ಕಾರದ ಇಲಾಖೆಗಳು ಹಾಗೂ ನಿಗಮ, ಮಂಡಳಿ, ಪ್ರಾಧಿಕಾರ ಮುಂತಾದ ಅರೆ ಸರ್ಕಾರಿ ಸಂಸ್ಥೆಗಳ ಅಧಿಕೃತ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಪ್ರಾರಂಭದಲ್ಲಿ ಹಾಡುವುದು ಎಂಬುದರ ಬದಲಾಗಿ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳಲ್ಲಿ ನಾಡಗೀತೆಯನ್ನ ದೈನಂದಿನ ಚಟುವಟಿಕೆಗಳು ಆರಂಭವಾಗುವ ಮುನ್ನ ಹಾಗೂ ಸರ್ಕಾರದ ಇಲಾಖೆಗಳು ಹಾಗೂ ನಿಗಮ, ಮಂಡಳಿ, ಪ್ರಾಧಿಕಾರ ಮುಂತಾದ ಅರೆ ಸರ್ಕಾರಿ ಸಂಸ್ಥೆಗಳ ಅಧಿಕೃತ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಪ್ರಾರಂಭದಲ್ಲಿ ಹಾಡುವುದು ಎಂದು ತಿದ್ದಿ ಓದಿಕೊಳ್ಳತಕ್ಕದ್ದು.
ಇದು ತಿದ್ದುಪಡಿ ಮಾಡಿ ಕಳಿಸಿರೋ ಸುತ್ತೋಲೆ. ಇದರ ಅರ್ಥ ಏನು? ಮೊದಲು ಎಲ್ಲ ಶಾಲೆಗಳಲ್ಲಿ ನಾಡಗೀತೆ ಹಾಡಬೇಕು ಅನ್ನೋ ನಿಯಮ ಇತ್ತು. ಆದರೆ ತಿದ್ದುಪಡಿ ಪ್ರಕಾರ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯ. ಆದರೆ ಖಾಸಗಿ ಶಾಲೆಗೆ ಈ ನಿಬಂಧನೆ ಇರೋದಿಲ್ಲ. ಇದೇ ತಾನೇ ಈ ತಿದ್ದುಪಡಿ ಸುತ್ತೋಲೆಯ ಅರ್ಥ. ಖಾಸಗಿ ಶಾಲೆಗಳಲ್ಲಿ, ಅನುದಾನ ರಹಿತ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯ ಇಲ್ಲ ಅಂತ ಯಾಕೆ ಹೇಳಿರೋದು? ಅರೆ, ಇದರಲ್ಲಿ ಖಾಸಗಿ ಶಾಲೆಗೆ ಕಡ್ಡಾಯ ಇಲ್ಲ ಅಂತ ಎಲ್ಲಿ ಬರ್ದಿದೆ ಅಂತ ನೀವು ಕೇಳಬಹುದು. ಇನ್ನೊಮ್ಮೆ ಸರಿಯಾಗಿ ನೋಡಿ. ಈ ತಿದ್ದುಪಡಿ ಮಾಡಿರೋ ಸಾಲಲ್ಲಿ ಇರೋ ಮುಖ್ಯವಾದ ಡಿಫ್ರೆನ್ಸೇ ಅದು, ಖಾಸಗಿ ಶಾಲೆಗಳನ್ನ ನಾಡಗೀತೆಯಿಂದ ಫ್ರೀ ಮಾಡಿರೋದು. ಇದರ ಅರ್ಥ ಖಾಸಗಿ ಶಾಲೆಯಲ್ಲಿ ನಾಡಗೀತೆ ಹಾಡಬೇಕಿಲ್ಲ, ನಿಮ್ಮಿಷ್ಟ, ಹಾಡಿದ್ರೆ ಹಾಡಿ, ಇಷ್ಟ ಇಲ್ಲ ಅಂದ್ರೆ ಬಿಡಿ ಅಂತ ಹೇಳಿದ ಹಾಗಲ್ವಾ? ಇದು ವಿವಾದಕ್ಕೆ ತಿರುಗಿದ ಕೂಡಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ shivarajtangadagi ಮಾಧ್ಯಮಗಳ ಮುಂದೆ ಬರ್ತಾರೆ, ಎಡವಟ್ಟಾಗಿ ಸ್ಪಷ್ಟನೆ ಕೊಡ್ತಾರೆ. ಇದು ಒಂದು ಸಣ್ಣ ಪ್ರಿಂಟ್ ಮಿಸ್ಟೇಕಿಂದ ಆಗಿರೋ ಪ್ರಮಾದ ಅಂತೆ. ತಂಗಡಗಿ ಅವರೇ, ಇಲ್ಲಿ ಯಾವ ಪ್ರಿಂಟ್ ಮಿಸ್ಟೇಕ್ ಕೂಡ ಆಗಿಲ್ಲ. ತುಂಬ ಸ್ಪಷ್ಟವಾಗಿ ನಿಮ್ಮ ಅಧಿಕಾರಿಗಳು, ನಿಮ್ಮ ಶಾಲೆಗಳು ಅನ್ನೋದರ ಬದಲಿಗೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳು ಅಂತ ಟೈಪ್ ಮಾಡಿಸಿದ್ದಾರೆ. ಹೇಳಿ ಕೇಳಿ ಇದು ತಿದ್ದುಪಡಿ ಸುತ್ತೋಲೆ. ಸಾಮಾನ್ಯವಾಗಿ ತಿದ್ದುಪಡಿ ಮಾಡೋದು ಮೂಲ ಸುತ್ತೋಲೆಯಲ್ಲಿ ಏನೋ ಸರಿ ಇಲ್ಲದೆ ಹೋದಾಗ ಅಥವಾ ಸ್ಪಷ್ಟತೆಯ ಕೊರತೆ ಇದ್ದಾಗ. ಆದರೆ ನೀವು ತಿದ್ದುಪಡಿ ಸುತ್ತೋಲೆನಲ್ಲೇ ಪ್ರಿಂಟ್ ಮಿಸ್ಟೇಕ್ ಅಂತ ಕತೆ ಕಟ್ಟಿ ಈ ವಿವಾದನ ಮುಚ್ಚಿ ಹಾಕೋದಕ್ಕೆ ಟ್ರೈ ಮಾಡ್ತಿದ್ದೀರಿ. ಯಾಕೆ ಬೇಕಿತ್ತಿದು? ಇಷ್ಟಕ್ಕೂ ಎಲ್ಲವೂ ನಾರ್ಮಲ್ ಆಗಿ ನಡ್ಕೊಂಡು ಬರ್ತಾ ಇರುವಾಗ ಖಾಸಗಿ ಶಾಲೆಗಳಿಗೆ ಈ ಕನ್ಸೆಷನ್ ಕೊಡೋ ಅಗತ್ಯ ಏನಿತ್ತು? ಮೂರು ನಿಮಿಷ ನಿಂತು ನಾಡಗೀತೆ ಹಾಡೋಕೆ ಖಾಸಗಿ ಶಾಲೆ ಮಕ್ಕಳಿಗೆ ಕಷ್ಟ ಆಗುತ್ತೆ ಅಂತಾನಾ? ಪಾಪ, ತುಂಬ ಡೊನೇಷನ್ ಕೊಟ್ಟು ಬಂದಿರ್ತಾರೆ. ಮೂರು ನಿಮಿಷ ನಿಲ್ಲಿಸಿ ನಾಡಗೀತೆ ಹಾಡಿಸೋದು ಹೇಗೆ ಅಂತ ಖಾಸಗಿ ಶಾಲೆಯ ಮ್ಯಾನೇಜ್ಮೆಂಟ್ನವರು ಗೋಳಾಡ್ತಾ ಇದ್ದಾರಾ? ಅಥವಾ ಕ್ರಿಶ್ಚಿಯನ್ ಕಾನ್ವೆಂಟ್ಗಳಿಂದ ಒತ್ತಡ ಬರ್ತಾ ಇದೆಯಾ? ಬಹುಶಃ ಈ ಪತ್ರ ಬಹಿರಂಗ ಆಗದೆ ಹೋಗಿದ್ದಿದ್ರೆ, ಈ ವಿಷಯ ಬೆಳಕಿಗೆ ಬರದೇ ಹೋಗಿದ್ದಿದ್ರೆ ಖಾಸಗಿ ಶಾಲೆಗಳಲ್ಲಿ ಇಷ್ಟೊತ್ತಿಗೆ ನಾಡಗೀತೆ ರದ್ದಾಗಿರ್ತಾ ಇತ್ತೋ ಏನೋ. ಅಂದ ಹಾಗೆ ಎಲ್ಲಿದ್ದಾರೆ ಕನ್ನಡ ಹೋರಾಟಗಾರರು? kuvempu ಅವರ ನಾಡಗೀತೆಯನ್ನೇ ಆಪ್ಷನಲ್ ಮಾಡೋದಕ್ಕೆ ಹೊರಟರು ಧ್ವನಿನೇ ಇಲ್ವಲ್ಲ. ಯಾಕೆ congress ಮೇಲೆ ಸಿಂಪತಿನಾ? ಇದೇ ಕೆಲಸ ಏನಾದರೂ ಬಿಜೆಪಿ ಸರ್ಕಾರದ ಅವಧಿಲಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಕನ್ನಡ ದ್ರೋಹಿ ಸರ್ಕಾರ ಅಂತ ಟೌನ್ ಹಾಲ್, ಫ್ರೀಡಂ ಪಾರ್ಕ್ ತುಂಬ ಹೋಗಿರ್ತಾ ಇತ್ತು ಅಲ್ವಾ? ಖಾಸಗಿ ಶಾಲೆಯಲ್ಲಿ ನಾಡಗೀತೆ ಕಡ್ಡಾಯ ಇಲ್ಲ ಅಂತ ಇವತ್ತು ಹೇಳ್ತೀರಿ, ಮುಂದೊಂದಿನ ರಾಷ್ಟ್ರಗೀತೆ ಕೂಡ ಕಡ್ಡಾಯ ಇಲ್ಲ ಅಂತ ಸುತ್ತೋಲೆ ಹೊರಡಿಸ್ತಿರೋ ಹೇಗೆ? ಹಾಗಾದ್ರೆ ಖಾಸಗಿ ಶಾಲೆಯಲ್ಲಿ ಏನು ಹಾಡಬೇಕು?
ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಡ್ಬೇಕಾ? ಕಾನ್ವೆಂಟ್ಗಳನ್ನು ಮದರಸಗಳ ಥರ ಸ್ವತಂತ್ರ ಮಾಡೋಕೆ ಹೊರಟಿದ್ದೀರೋ ಹೇಗೆ? ಮೊನ್ನೆ ಮಂಗಳೂರಿನ ಜೆರೋಸಾ ಶಾಲೆ ವಿಚಾರದಲ್ಲಿ ಸರ್ಕಾರ ನಡ್ಕೊಂಡಿರೋ ರೀತಿ ನೋಡಿದ್ರೆ ಇಲ್ಲಿ ಕ್ರೈಸ್ತ ಶಾಲೆಗಳ ಓಲೈಕೆ ಜೊತೆಗೆ ಕ್ರೈಸ್ತ ಶಾಲೆಗಳ ಪ್ರಭಾವಕ್ಕೂ ಮಣಿದಿರೋ ಹಾಗೆ ಕಾಣ್ತಾ ಇದೆ. ರಾಜ್ಯದಲ್ಲಿ kuvempu ಅವರು ಬರೆದ ನಾಡಗೀತೆ ಈಗಾಗಲೇ ಸರ್ಕಾರಿ ಕಾರ್ಯಕ್ರಮ ಮಾತ್ರ ಅಲ್ಲ, ಖಾಸಗಿ ಕಾರ್ಯಕ್ರಮಗಳಲ್ಲೂ ಸಂಪ್ರದಾಯದ ಥರ ಹಾಡಲಾಗ್ತಾ ಇದೆ. ಹೀಗಿರುವಾಗ ಯಾವ ಉದ್ದೇಶ ಇಟ್ಕೊಂಡು ಇದನ್ನ ಬದಲಾಯಿಸೋದಕ್ಕೆ ಹೊರಟಿದೆ ಸರ್ಕಾರ? ಮಹಾಕವಿ kuvempu ಅವರ ಹೆಸರನ್ನ ಕಾಪಾಡ್ತಿರೋದೇ ನಾವು ಅನ್ನೋ ರೀತಿನಲ್ಲಿ ಬಿಂಬಿಸೋ ಕನ್ನಡ ಹೋರಾಟಗಾರರು ಮತ್ತು congress ಈಗ ಮಾಡ್ತಾ ಇರೋದೇನು? kuvempu ಅವರ ಘೋಷವಾಕ್ಯದ ಪ್ರೇರಣೆಯಿಂದ ಹುಟ್ಟಿದ್ದ ಸಾಲನ್ನ ಬದಲಿಸಿ ಅವಮಾನ ಮಾಡಿದ್ದು, ಈಗ ನಾಡಗೀತೆ ಬಗ್ಗೆ ಇಂಥ ತಲೆಕೆಟ್ಟ ಸುತ್ತೋಲೆ ಹೊರಡಿಸಿದ್ದು. shivarajtangadagi ಅವರೇ, ಇದನ್ನ ಪ್ರಿಂಟ್ ಮಿಸ್ಟೇಕ್ ಅಂತ ಹೇಳಿ ತೇಪೆ ಹಚ್ಚಬೇಡಿ. ಇಂಥ ಸುಳ್ಳನ್ನು ನಂಬೋಕೆ ರಾಜ್ಯದ ಜನ ದಡ್ರಲ್ಲ. ತಪ್ಪಾಗಿದೆ ಒಪ್ಕೊಳ್ಳಿ, ಅಷ್ಟೇ ಅಲ್ಲ, ಸರಿಯಾದ ತಿದ್ದುಪಡಿಯಾಗಿರೋ ಸುತ್ತೋಲೆಯನ್ನ ಮತ್ತೊಮ್ಮೆ ಬಹಿರಂಗವಾಗಿ ಪ್ರಕಟ ಮಾಡಿ. ಇಲ್ಲ ಅಂದ್ರೆ ಮೌಖಿಕವಾಗಿ ಪ್ರಿಂಟ್ ಮಿಸ್ಟೇಕ್ ಅಂತ ಹೇಳಿ. ಆ ಕಡೆ ಖಾಸಗಿ ಶಾಲೆಗೆ ಇದೇ ಸುತ್ತೋಲೆ ಹೋದ್ರೆ ರಾಜ್ಯದ ಜನ ಕ್ಷಮಿಸೋದಿಲ್ಲ, ತಪ್ಪಿಗೆ ಬೆಲೆ ತೆರಬೇಕಾಗತ್ತೆ. newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.